ನಮಸ್ಕಾರ ಪ್ರಿಯ ವೀಕ್ಷಕರೇ, VKKANNADHA ಚಾನಲ್ಗೆ ಸ್ವಾಗತ. ಇವತ್ತು ಉದ್ಯೋಗ ಮಹೋತ್ಸವ ನಡೀತಾ ಇದೆ. ಸೊ ಯಾರಿಗೆ ಉದ್ಯೋಗ ಬೇಕಾಗಿದೆ ಅಂಥವರು ಶ್ರೀಮಾನ್ಯ ನರೇಂದ್ರ ಮೋದಿ ಅವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಹಾಗೂ ಆ, ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನಾಚರಣೆ ಅಂಗವಾಗಿ ನಮ್ಮ ಕಲಬುರಗಿ ನಗರದಲ್ಲಿ ಸೊ ಯಾರಿಗೆ ಉದ್ಯೋಗ ಬೇಕಾಗಿದೆ ಅಂಥವರಿಗೆ, Job ರಿಕ್ವೈರ್ಮೆಂಟ್ ಬೇಕಾಗಿದೆ ಅಂಥವ್ರು ಏನಾದ ಅವರವರಿಗೆ ಅವರು ಡಿಗ್ರಿ ತಕ್ಕ ಹಾಗೆ I T I, diploma ಅಲ್ಲಿ ಸೊ ಎಲ್ಲ ರೀತಿಯ ಉದ್ಯೋಗಕ್ಕೂ ಇಲ್ಲಿ ಅವಕಾಶಗಳಿದೆ. ಸೊ ಇಲ್ಲಿ ರೈಟ್ ಸೈಡ್ ಏನು ಕಾಣ್ತಾ ಇದೆಯಲ್ಲ, ಸೊ ಅಲ್ಲಿ ನಿಮಗೆ ಯಾವ ಉದ್ಯೋಗ ಬೇಕು ಅಲ್ಲಿ ಅಪ್ಲಿಕೇಶನ್ ಫಿಲಪ್ ಮಾಡಬೇಕಾಗತ್ತೆ. ಸೊ ನಿಮ್ಮ ಉದ್ಯೋಗಕ್ಕೆ ನೀವು ಯಾ ಏನು ಕ್ವಾಲಿಫಿಕೇಷನ್ ಮಾಡ್ಕೊಂಡಿದ್ದೀರ, ಆ ಕಾಲ್ ಕ್ವಾಲಿಫಿಕೇಷನ್ಗೋಸ್ಕರ ಉದ್ಯೋಗಗಳು ಈ ಒಳಗಡೆ ನಡೀತಾ ಇದೆ. ಸೊ ಅಲ್ಲಿ ಮೇಲ್ಗಡೆ ನಿಂತಿದ್ದಾರಲ್ಲ, ಅವರು ಅನೌನ್ಸ್ಮೆಂಟ್ ಮಾಡ್ತಾರೆ ನಿಮಗೆ ಯಾವ್ಯಾವ ಉದ್ಯೋಗ ಬೇಕು ಮತ್ತು I T I, diploma ಅಲ್ಲಿ. ಸೊ ಅವರಿಗೆ ಸಪ್ರೇಟಾಗಿ ಒಳಗಡೆ ಬಿಡ್ತಾ ಇದ್ದಾರೆ. ಸೊ ಅಪ್ಲಿಕೇಶನ್ ಫಾರಮ್ ಇರುತ್ತೆ, ಫಾರಮನ್ನು ಫಿಲಪ್ ಮಾಡಿದ್ರೆ ನಿಮಗೆ ನಿಮ್ಮ ಮೊಬೈಲ್ ನಂಬರು ಅಥವಾ ನಿಮ್ಮದು ಎಲ್ಲ ಕಾಂಟ್ಯಾಕ್ಟ್ ಡೀಟೇಲ್ಸ್ ಏನು ಕೊಟ್ಟರೆ ಅವರು Job ಏನ್ಗ ರಿಕ್ವೈರ್ಮೆಂಟಿಗೆ ಅವ್ರು ಕರೀತಾರೆ. ಸೊ ಈ ಕಡೆ ಏನದ ಇದು ಆ, ಅಂಗವಿಕಲರಿಗೆ ಅಂಗವಿಕಲರು ಕೂಡ ಅವ್ರಿಗೂ ಕೂಡ ಉದ್ಯೋಗ ಕೂಡ ಇವೆ. ಸೊ ಅವರು ಕೂಡ ಅಪ್ಲಿಕೇಶನ್ ಫಾರಮನ್ನು ಫಿಲಪ್ ಮಾಡ್ಬೋದು. ಅಂಗವಿಕಲರಿಗೂ ಕೂಡ ಉದ್ಯೋಗ ಅವಕಾಶಗಳು ಕೂಡ ಇದೆ. ಸೊ ಅವರು ಕೂಡ ಅಪ್ಲಿಕೇಶನ್ನ ಫಾರಮನ್ನು ಫಿಲಪ್ ಮಾಡಿಕೊಂಡು ಅವರಿಗೆ ಯಾವ ಉದ್ಯೋಗ ಬೇಕೆಂಬುದು ತಿಳಿದುಕೊಳ್ಳಬಹುದು. ಮತ್ತು ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ, ಯಾವ್ಯಾವ ಕಂಪನಿಗಳಲ್ಲಿ ಉದ್ಯೋಗಗಳು ಇವೆ ಎಂಬುದೆಲ್ಲ ಡೀಟೇಲ್ಸ್ ಹಾಕಿದ್ದಾರೆ. ಸೊ ಈ ಡೀಟೇಲ್ಸನ್ನು ನೋಡಿಕೊಂಡು ನೀವು ಒಳಗಡೆ ಹೋಗಿಬಿಟ್ರೆ ನಿಮಗೆ ಯಾವ ಉದ್ಯೋಗ ಬೇಕು ಮತ್ತು ಎಲ್ಲಿ ಬೇಕು ಎಂಬುದು ಕೂಡ ಡೀಟೇಲ್ಸ್ ಇಲ್ಲಿ ಬೋರ್ಡಲ್ಲಿ ಹಾಕಿದ್ದಾರೆ. ಇದನ್ನು ನೋಡಿಕೊಂಡು ಮತ್ತು ನೀವು ಅಪ್ಲಿಕೇಶನಲ್ಲಿ ಯಾವ Job ಬೇಕಂತೇಳಿ ನೀವೇನು ಫಿಲಪ್ ಮಾಡಿರ್ತಲ್ಲ, ಸೊ ಅದ್ರ ಪ್ರಕಾರ ಅವರು ಕರೀತಾರೆ ನಿಮಗೆ.